ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಹಿರಿಯ ನಿಗ ನಾಗರಿಕರಿಗೆ ಇದೀಗ ಹೊಸ ರೀತಿಯ ಪಿಂಚಣಿ ಯೋಜನೆ ಶುರುವಾಗಿದ್ದು, ಇದು ಪಿಂಚಣಿ ಅನ್ನೋದಕ್ಕಿಂತ ಇನ್ವೆಸ್ಟ್ಮೆಂಟ್ ಆ್ಯಂಡ್ ರಿಟರ್ನ್ಸ್ ಅನ್ನೋ ರೀತಿ ಇದಿರುತ್ತೆ. ಇನ್ನು ಈ ಈ ಒಂದು ಯೋಜನೆ ಬಂದು ಹಿರಿಯ ನಾಗರಿಕ ಉಳಿತಾಯ ಯೋಜನೆ ಅಂದರೆ senior citizen savings scheme S C S. ಈ ಸ್ಕೀಮ್ನ ಅಡಿಯಲ್ಲಿ ನೀವು ಅಮೌಂಟನ್ನು ಇನ್ವೆಸ್ಟ್ ಮಾಡಿದ್ರೆ ಪ್ರತಿ ವಾರ್ಷಿಕವಾಗಿ ಏಯ್ಟ್ ಪಾಯಿಂಟ್ ಟು ಬಡ್ಡಿಯನ್ನು ನೀಡ್ತಾರೆ. ಅದನ್ನು ನೀವು ಪ್ರತಿ ಮೂರು ತಿಂಗಳಿಗೆ ಈ ಬಡ್ಡಿ ನಿಮಗೆ ಬ್ಯಾಂಕ್ಗೆ ಡೆಪಾಸಿಟ್ ಆಗೋದು ಆಗ್ತಿದ್ದು, ಅದನ್ನು ನೀವು ಪ್ರತಿ ಮಂತು ಕ್ರೆಡಿಟ್ ಮಾಡ್ಕೋಬೋದಾಗಿರುತ್ತೆ. ಇನ್ನು ಈ ಯೋಜನೆಯ ಫುಲ್ ಇನ್ಫಾರ್ಮೇಷನ್ ನೋಡೋದಾದರೆ, ಹಾಗೆ ನಮ್ಮ ಚಾನಲಲ್ಲಿ ಯಾರಾದರೂ ಹೊಸದಾಗಿ ವೀಡಿಯೋ ನೋಡ್ತಿರೋ ಅಂತಂದರೆ ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಇನ್ನು ಇವತ್ತಿನ ವಿಚಾರ ನೋಡೋದಾದರೆ, ಈ ಸ್ಕೀಮ್ನ ಭಾರತ ವಾಸಿಯಾಗಿರುವಂಥ ಹಿರಿಯ ನಾಗರಿಕರು ಅಂದರೆ ಅರವತ್ತು ವರ್ಷಕ್ಕಿಂತ ಅಥವಾ ಅರವತ್ತು ವರ್ಷ ಆಗಿರೋವಂಥವ್ರು ಈ ಒಂದು ಸ್ಕೀಮ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿದ್ದು, ಹಾಗೆ ಐವತ್ತೈದರಿಂದ ಅರವತ್ತು ವರ್ಷ ವಯಸ್ಸಿನ ನಿವೃತ್ತಿ ಕಾರ್ಯಚಾರಿಗಳು ಕೂಡ ಈ ಒಂದು ಸ್ಕೀಮ್ಗೆ ಅಪ್ಲೈಯನ್ನು ಮಾಡ್ಬೋದಾಗಿರುತ್ತೆ. ಈ ಸ್ಕೀಮಲ್ಲಿ ನೀವು ಕನಿಷ್ಠ ಸಾವಿರ ರೂಪಾಯಿಂದ ಮ್ಯಾಕ್ಸಿಮಮ್ ಮೂವತ್ತು ಲಕ್ಷದವರೆಗೆ ನೀವು ಇನ್ವೆಸ್ಟ್ಮೆಂಟ್ನ ಮಾಡ್ಬೋದಾಗಿರುತ್ತೆ. ಹಾಗೆ ಈ ಸ್ಕೀಮ್ಗೆ ಗಂಡ ಮತ್ತು ಹೆಂಡತಿ ಇಬ್ಬರೂ ಕೂಡ ಪ್ರತ್ಯೇಕ ಅಂದರೆ ಬೇರೆ ಬೇರೆ ಅಕೌಂಟಾಗಿ ಕ್ರಿಯೇಟ್ ಮಾಡಿಕೊಂಡು ನೀವು ಒಂದು ಈ ಸ್ಕೀಮ್ಗೆ ಮ್ಯಾಕ್ಸಿಮಮ್ ಮೂವತ್ತು ಲಕ್ಷದವರೆಗೆ ನೀವು ಡೆಪಾಸಿಟನ್ನು ಮಾಡಬೇಕಾಗಿರುತ್ತೆ ಅಥವಾ ಮಾಡ್ಬೋದಾಗಿರುತ್ತೆ. ಇನ್ನು ಆದಾಯ ಮತ್ತು ಅವಧಿಯನ್ನು ನೋಡೋದಾದರೆ, ಈ ಯೋಜನೆ ಮೂಲ ಅವಧಿ ಬಂದು ಐದು ವರ್ಷ ಮಾತ್ರ ಆಗಿರುತ್ತೆ. ಅಂದರೆ ನೀವು ಇವಾಗ ಅರವತ್ತು ವರ್ಷಕ್ಕೆ ಅರವತ್ತು ನೀವು ಅರವತ್ತು ವರ್ಷಕ್ಕೆ ಡೆಪಾಸಿಟ್ ಮಾಡಿದ್ರಂದರೆ ಇನ್ನು ಅರವತ್ತೈದು ವರ್ಷದಿಂದ ಆವಾಗಲೇ ನಿಮಗೆ ಈ ಒಂದು ಯೋಜನೆ ಅವಧಿ ಮುಗಿಯುತ್ತೆ. ಆವಾಗ ನೀವು ಈ ಅಮೌಂಟ್ನ ಎತ್ಕೋಬೋದಾಗಿರುತ್ತೆ. ಅಕಸ್ಮಾತ್ ನಿಮಗೆ ಎತ್ಕೋಬೇಕಂತ ಇಂಟ್ರೆಸ್ಟ್ ಇಲ್ಲದೆ ಮತ್ತೆ ನೀವು ಡೆಪಾಸಿಟ್ ಮಾಡಬೇಕಂದ್ರೆ ತಿರ್ಗಾ ಎಕ್ಸ್ಟೆಂಡ್ ಮಾಡ್ಬೋದಾಗುತ್ತೆ. ಮೂರು ವರ್ಷಗಳ ಕಾಲ ಖಾತೆಗೆ ವಿಸ್ತರಿಸ್ಬೋದು, ಅಂದರೆ ಜಾಸ್ತಿ ಮಾಡ್ಕೋಬೋದಾಗಿರುತ್ತೆ. ಇನ್ನು ಐದು ವರ್ಷ ಇರೋದನ್ನ ಪ್ಲಸ್ ಇನ್ನು ತ್ರೀ ಇಯರ್ಸ್ ಎಕ್ಸ್ಟೆಂಡ್ ಮಾಡ್ಕೋಬೋದಾಗಿದ್ದು, ಹಾಗೆ ಬಡ್ಡಿ ಬರ್ತಿರುತ್ತೆ.
ಪ್ರತಿ ಮೂರು ತಿಂಗಳಿಗೊಮ್ಮೆ ತ್ರೈಮಾಸಿಕ, ಅಂದರೆ ಮೂರು ತಿಂಗಳಿಗೆ ನಿಮಗೆ ಬಡ್ಡಿ ಬೀಳುತ್ತೆ. ನೀವೇನಾದರೂ ಮ್ಯಾಕ್ಸಿಮಮ್ ಮೂವತ್ತು ಲಕ್ಷ ಏನಾದರೂ ಡೆಪಾಸಿಟ್ ಮಾಡಿದೆ ಅಂದರೆ ವಾರ್ಷಿಕವಾಗಿ ಎಂಟು ಪಾಯಿಂಟ್ ಟು ಬಡ್ಡಿ ದರದಲ್ಲಿ ನಿಮಗೆ ಮೂರು ತಿಂಗಳಿಗೆ ಅರವತ್ತೊಂದು ಸಾವಿರದ ಐನೂರು ರೂಪಾಯಿ ನಿಮಗೆ ಬಡ್ಡಿ ಅನ್ನೋದು ಬರುತ್ತೆ. ಅದನ್ನೇನಾದರೂ ನಿಮಗೆ ಮಂತ್ಲಿಯಾಗಿ ಕನ್ವರ್ಟ್ ಮಾಡಿದ್ರೆ ಇಪ್ಪತ್ತು ಸಾವಿರದ ಐನೂರು ರೂಪಾಯಿ ನಿಮಗೆ ಮಂತ್ಲಿ ಅನ್ನೋದು ಅಮೌಂಟು ಇರುತ್ತೆ. ಅದರಲ್ಲಿ ನೀವು ಒಂದೇ ಸಲ ಆದರೂ ಎತ್ಕೋಬೋದಾಗಿರುತ್ತೆ ಅಥವಾ ಮಂತ್ಲಿ ಮಂತ್ಲಿ ಕೂಡ ಎತ್ಕೋಬೋದಾಗಿರುತ್ತೆ. ಇನ್ನು ಹೆಚ್ಚುವರಿ ಈ ಯೋಜನೆ ಹೆಚ್ಚುವರಿ ಲಾಭಗಳು. ಈ ಯೋಜನೆ ಬಂದು ಹಿರಿಯ ನಾಗರಿಕರಿಗೆ ನಾಗರಿಕರಿಗೆ ಶುರು ಮಾಡಿರೋದ್ರಿಂದ ಈ ಐದು ವರ್ಷದಲ್ಲಿ ಕಾಲಗಳಲ್ಲಿ ಬಡ್ಡಿ ದರ ಹೆಚ್ಚು ಆಗಲೂಬೋದು ಅಥವಾ ಕಡಿಮೆಯೂ ಆಗಲೂಬೋದಾಗಿರುತ್ತೆ. ಅಂದರೆ ಏಯ್ಟ್ ಪಾಯಿಂಟ್ ಟು ಫೈವ್ ಇರೋದು ನೈನ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಕೂಡ ಆಗ್ಬೋದು ಅಥವಾ ಸೆವೆನ್ ಪರ್ಸೆಂಟ್ ರೀತಿ ಈ ರೀತಿ ಕೂಡ ಆಗುತ್ತೆ. ಇನ್ನು ಒಟ್ಟಾರೆಯಾಗಿ ನೀವು ಇದರಲ್ಲಿ ಏನಾದರೂ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಬರೋ ಒಂದು ಅಮೌಂಟ್ನಲ್ಲಿ ನೀವು ಪಿಂಚಣಿಯಾಗಿ ನೀವು ಈ ಅಮೌಂಟ್ನ ಯೂಸ್ ಮಾಡ್ಕೋಬೋದಾಗಿದ್ದು ಅಥವಾ ಅದರಲ್ಲಿ ಕೂಡ ನೀವು ಅಮೌಂಟ್ನ ಹಾಗೆ ಬಿಟ್ಟು ಬಿಡ್ಬೋದಾಗಿರುತ್ತೆ. ಇನ್ನು ಐದು ವರ್ಷ ಆದಮೇಲೆ ನೀವು ಅಮೌಂಟ್ನ ಫುಲ್ಲಾಗಿ ಅಂದರೆ ಅಸಲು ಜೊತೆ ನಿಮಗೆ ಮೂವತ್ತು ಲಕ್ಷ ನೀವು ಡೆಪಾಸಿಟ್ ಮಾಡಿದ್ರೆ ಅಂದರೆ ಆ ಮೂವತ್ತು ಲಕ್ಷನೂ ಕೂಡ ಒಂದೇ ಸಲ ಎತ್ಕೋಬೋದಾಗಿರುತ್ತೆ. ಅಮೌಂಟ್ ಯಾವುದು ಕಟ್ಟಾಗೋದಿಲ್ಲ. ಇನ್ನು ಈ ಒಂದು ಸ್ಕೀಮ್ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ನಿಮ್ಮ ನಿಯರ್ ಇರೋವಂಥ ಅಂಚೆ ಕಚೇರಿ, ಪೋಸ್ಟ್ ಆಫೀಸ್ಗೆ ಹೋಗಿ ಅಥವಾ ಅಧಿಕೃತ ಬ್ಯಾಂಕ್ ಶಾಖೆಗೆ ಹೋಗಿ ನೀವು ಕೇಳಿ ಈ ಒಂದು ಸ್ಕೀಮ್ಗೆ ಅಪ್ಲೈನ ಮಾಡ್ಬೋದಾಗಿರುತ್ತೆ. ಸೊ ಯಾರು ನಿಮ್ಮ ಮನೆಯಲ್ಲಿ ಹಿರಿಯ ನಾಗರಿ ನಾಗರಿಕರಿದ್ದೀರೋ ಅವರು ಹೋಗಿ ಅಥವಾ ಅವ್ರ ಮಕ್ಕಳು ಯಾರಾದರೂ ಹೋಗಿ ಕೇಳಿ ಡೆಪಾಸಿಟ್ ಮಾಡಿ ನಿಮಗೆ ಮಂತ್ಲಿ ಅಥವಾ ಮೂರು ತಿಂಗಳಿಗೊಮ್ಮೆ ಬರೋವಂಥ ಬಡ್ಡಿನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ಸ್ಕೀಮ್ ಬಗ್ಗೆ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಂದರೆ ನಿಯರೆಸ್ಟ್ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ಗೆ ಹೋಗಿ ಇನ್ಫಾರ್ಮೇಷನ್ನ ನೀವು ಕಲೆಕ್ಟನ್ನು ಮಾಡ್ಕೋಬೋದಾಗಿರುತ್ತೆ. ಇನ್ನು ಇವತ್ತಿನ ವೀಡಿಯೋ ಇದಾಗಿದ್ದು, ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಹ್ಯಾಂಡ್ ಔಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ಥರದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಮರೀದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವೀಡಿಯೋ ಸಿಗೋ ತನಕ ಎಲ್ಲರಿಗೂ ಟಾಟಾ, ಬಾಯ್.